ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಫಿರೋಜ್ ಗಾಂಧಿ ಅತ್ಯಂತ ನಿರ್ಲಕ್ಷಿಸಲ್ಪಟ್ಟಂತಹ ನಾಯಕ ಮತ್ತೆ ಹೆಚ್ಚು ಸುಳ್ಳುಗಳಿಂದ ಆವರಿಸಲ್ಪಟ್ಟಿರುವಂತಹ ನಾಯಕ ಮತ್ತು ಅವರನ್ನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ. ಸ್ವತಃ ಕಾಂಗ್ರೆಸ್ ಸಹ, ಅವರ ಮೊಮ್ಮಗ ಆಗಿರುವಂತಹ ರಾಹುಲ್ ಗಾಂಧಿಯೂ ಸಹ ಫಿರೋಜ್ ಗಾಂಧಿ ಅವರನ್ನು ಡಿಫೆಂಡ್ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಜೋರಾಗಿ ಮಾಡಿದ್ದು ನಾವು ನೋಡೇ ಇಲ್ಲ. ಒಬ್ಬ ವ್ಯಕ್ತಿ, ಒಬ್ಬ ನಾಯಕ ತನ್ನ ಮಾವ ಪ್ರಧಾನಮಂತ್ರಿ, ಹೆಂಡತಿ ಪ್ರಧಾನಮಂತ್ರಿ, ಮುಂದೆ ಅವರ ನಿಧನದ ನಂತರ ಮಗನೂ ಪ್ರಧಾನಿ ಮಂತ್ ಪ್ರಧಾನಮಂತ್ರಿ ಆಗ್ತಾರೆ. ಅಂತಹ ಕುಟುಂಬದಿಂದ ಬಂದಂತಹ ಅಥವಾ ಅಂತಹ ಹಿನ್ನೆಲೆಯ ವ್ಯಕ್ತಿ ಇಷ್ಟು ಸುಳ್ಳುಗಳ ಹೊರೆಯಲ್ಲಿ ಮುಚ್ಚಿ ಹೋಗಿದ್ದು ಹೇಗೆ? ಅವರ ಧರ್ಮದ ವಿಚಾರದಲ್ಲಿ, ಅವರ ಹೆಸರಿನ ವಿಚಾರದಲ್ಲಿ ಎಷ್ಟು ಸುಳ್ಳುಗಳನ್ನು, ಅದರಲ್ಲೂ ವಿಶೇಷವಾಗಿ B J P, R S S, Sangh Parivar ಮತ್ತು ಭಕ್ತಗಣ, ವಾಟ್ಸಪ್ ಯೂನಿವರ್ಸಿಟಿಗಳು ಎಲ್ಲ ಸೇರಿಕೊಂಡು ಅವ್ರ ಬಗ್ಗೆ ಎಷ್ಟು ಸುಳ್ಳುಗಳನ್ನು ಹಬ್ಸಿದೆ ಅಂದರೆ ಎಲ್ಲವನ್ನು ಸಹ ಸುಳ್ಳಿನಿಂದಲೇ ಮುಚ್ಚಾಕಿದ್ದಾರೆ, ಸುಳ್ಳಿನಿಂದ ಮುಚ್ಚಾಕಿದ್ದಾರೆ. ಫಿರೋಜ್ ಗಾಂಧಿ ಅಂದರೆ ಅಂತಿಂಥ ವ್ಯಕ್ತಿ ಅಲ್ಲ. ತನ್ನ ಮಾವನೇ ಪ್ರಧಾನಮಂತ್ರಿ ಆಗಿದ್ದರೂ ಸಹ ಕೇರ್ ಮಾಡದೆ ಎಂ ಪಿ ಆಗಿದ್ದಂತಹ ಇವರು ಮಾವನ ಮೊದಲ ಹಗರಣ, ನೆಹರು ಅವರ ಮೊದಲ ಹಗರಣವನ್ನು ಹೊರತಂದಂತಹ ವ್ಯಕ್ತಿ. ಆ ಕಾರಣಕ್ಕೆ ಅಂದಿನ ಫೈನಾನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕಾಯ್ತು. ಇಂದಿರಾ ಗಾಂಧಿಯನ್ನ ಸರ್ವಾಧಿಕಾರಿ ಅಂತ ಕರೆದಂತಹ ಮೊದಲ ವ್ಯಕ್ತಿ, ಸ್ವಂತ ಹೆಂಡತಿಯನ್ನ ಸರ್ವಾಧಿಕಾರಿ ಅಂತ ಕರೆದಂತಹ ಮೊದಲ ವ್ಯಕ್ತಿ ಫಿರೋಜ್ ಗಾಂಧಿ. ಸೊ ಏನು ಸುಳ್ಳುಗಳು, ಸತ್ಯ ಏನು, ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಉದ್ದ ಮಾಡೋದೇ ಇಲ್ಲ, ಜಸ್ಟ್ ಶಾರ್ಟಾಗಿ ಹೇಳ್ಬಿಡ್ತೀನಿ. ಪೂರ್ತಿ ಹಿಸ್ಟ್ರಿ ಹೇಳೋಕೆ ಹೋಗೋದಿಲ್ಲ, ಕೇವಲ ಮುಖ್ಯವಾದ ವಿಚಾರಗಳನ್ನು ಮಾತ್ರ ನಿಮ್ಮ ಮುಂದೆ ಹೇಳ್ತೀನಿ, ತಿಳ್ಕೊಳ್ಳಿ. ಸೊ ಫಿರೋಜ್ ಗಾಂಧಿ ಹುಟ್ಟಿದ್ದು ಸೆಪ್ಟೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ. ಅವರು ಹುಟ್ಟಿದಾಗ ಅವರು ಪಾರ್ಸಿ ಸಮುದಾಯದಲ್ಲಿ ಹುಟ್ಟಿದ್ದು. ಪಾರ್ಸಿ ಅನ್ನುವಂತಹದ್ದು ಒಂದು ಧರ್ಮ. ಮೊದಲಿಗೆ ಅಂಧಭಕ್ತರು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಪಾರ್ಸಿ ಅನ್ನುವಂಥದ್ದು ಪ್ರತ್ಯೇಕ ಧರ್ಮ ಇವತ್ತಿಗೂ ಇದೆ, ಇವತ್ತಿಗೂ ಇದೆ. ಅದಕ್ಕೂ ಇಸ್ಲಾಂಗೂ ಅದಕ್ಕೂ ಮುಸ್ಲಿಮರಿಗೂ ಸಂಬಂಧವೇ ಇಲ್ಲ. ಫಿರೋಜ್ ಗಾಂಧಿ ಹೆಸರು ಫಿರೋಜ್ ಅನ್ನುವಂಥದ್ದು ಪಾರ್ಸಿಗಳು ಬಳಸ್ತಾರೆ, ಮುಸ್ಲಿಮರು ಬಳಸ್ತಾರೆ. ಹಾಗಾಗಿ ಫಿರೋಜನ್ನೇ ಮುಂದಿಟ್ಕೊಂಡು B J P, I T cell, Sangh Parivar ಎಲ್ಲರೂ ಸಹ ಮುಸ್ಲಿಂ ಮುಸ್ಲಿಂ, ಇಂದಿರಾ ಗಾಂಧಿ ಗಂಡ ಮುಸ್ಲಿಂ, ಫಿರೋಜ್ ಗಾಂಧಿ ಮುಸ್ಲಿಂ ಕತೆ ಕಟ್ತಾರೆ. ಅದು ಅಲ್ಲ, ಪಾರ್ಸಿ ಕುಟುಂಬದಲ್ಲಿ ಹುಟ್ಟಿದ್ದು. ಅವರ ತಂದೆ ಜಹಂಗೀರ್ ಫರ್ದೂನ್ ಗಾಂಧಿ ಅಂತ, ಗಾಂಧಿ ಆ್ಯಕ್ಚುಲಿ, ಆಮೇಲೆ ಗಾಂಧಿ ಆಗಿದ್ರ ಬಗ್ಗೆನೂ ಹೇಳ್ತೀನಿ. ಗಾಂಧಿ ರತಿಮಯ ಅನ್ನುವಂಥದ್ದು, ರತಿಮಯಿ ಅನ್ನುವಂಥದ್ದು ಅವರ ತಾಯಿಯ ಹೆಸರು.
ಸೊ ಅವರು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಹುಟ್ಟಿದ ಸಂದರ್ಭದಲ್ಲಿ ನಿಮಗೆ ಗೊತ್ತೇ ಇದೆ, ಬ್ರಿಟಿಷರು ಈ ದೇಶವನ್ನು ಆಳ್ತಾ ಇದ್ರು. ಸ್ವಾತಂತ್ರ್ಯ ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಆಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳೋದಕ್ಕೆ ಯುವಕ ಫಿರೋಜ್ ಗಾಂಧಿ ಬಹಳ ಶ್ರಮ ವಹಿಸ್ತಾ ಇದ್ರು, ಎಲ್ಲ ಪ್ರತಿಭಟನೆಗಳಲ್ಲೂ ಭಾಗವಹಿಸ್ತಾ ಇದ್ರು. ಅಂತಹದೇ ಒಂದು ಪ್ರತಿಭಟನೆಯಲ್ಲಿ ನೆಹರು ಅವರ ಹೆಂಡತಿ ಕಮಲಾ ನೆಹರು ಅವರು ಒಂದು ಬಾರಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಉರಿ ಬಿಸಿಲು, ಪ್ರತಿಭಟನೆಯ ಕಾವು, ಜೈಕಾರಗಳು, ಧಿಕ್ಕಾರಗಳ ನಡುವೆ ಅವರು ಕುಸಿದು ಬೀಳ್ತಾರೆ. ಅವರಿಗೆ ಸನ್ ಸ್ಟ್ರೋಕು ಏನೋ ಆಗಿರುತ್ತೆ. ಆ ಸಂದರ್ಭದಲ್ಲಿ ಓಡಿ ಹೋದಂತಹ ಈ ಫಿರೋಜ್ ಗಾಂಧಿ ಅವರನ್ನು ಶುಶ್ರೂಷೆ ಮಾಡ್ತಾನೆ, ಪರಿಚಯ ಮಾಡ್ಕೊಳ್ತಾನೆ. ಅವತ್ತಿನಿಂದ ಕಮಲಾ ನೆಹರು ಎಲ್ಲೇ ಪ್ರತಿಭಟನೆಗೆ ಹೋದರೂ ಸಹ ಅವರ ಜೊತೆಯಲ್ಲಿ ಫಿರೋಜ್ ಗಾಂಧಿ ಓಡಾ ಓಡಾಡ್ಕೊಂಡಿರ್ತಾರೆ. ಫಿರೋಜ್ ಗಾಂಧಿ ಗಾಂಧಿ ಹೆಸರು ಹೇಗೆ ಬಂತು ಅನ್ನೋದು ನಿಮಗೆ ಪ್ರಶ್ನೆ ಇರುತ್ತೆ, ಪ್ರತಿ ಸಲನೂ ಕನ್ಫ್ಯೂಸ್ ಆಗ್ತಿರುತ್ತೆ. ನಾನು ಹೇಳ್ತೀನಿ, ಮುಂದಕ್ಕೆ ಹೇಳ್ತೀನಿ. ಅವರಿಬ್ಬರು ಪ್ರತಿಯೊಂದು ಪ್ರತಿಭಟನೆಯಲ್ಲೂ ಕಾಣಿಸ್ಕೊಳ್ತಿರ್ತಾರೆ. ಆ ಸಂದರ್ಭದಲ್ಲಿ ನೆಹರು ಜೈಲಲ್ಲಿ ಇರ್ತಾರೆ. ಆಗ ಕೆಲವು ಈಗಿರ್ತಾವಲ್ಲ ವಾಟ್ಸಪ್ಗಳ ರೀತಿಯಲ್ಲಿ ಬಾಯಿಂದ ಬಾಯಿಗೆ ಸುಳ್ಳು ಹಬ್ಸೋರು ಒಂದು ದೊಡ್ಡ ಸುಳ್ಳನ್ನು ಹಬ್ಬಿಸ್ಬಿಡ್ತಾರೆ. ನೆಹರು ಜೈಲಲ್ಲಿ ಇರಬೇಕಾದ್ರೆ ನೆಹರು ಹೆಂಡತಿ ಕಮಲಾ ನೆಹರು ಒಂದು ಯುವಕನ ಜೊತೆಯಲ್ಲಿ ಓಡಾಡ್ಕೊಂಡಿದ್ದಾರೆ ಅಂತ. ನೆಹರು ಕಿವಿಗೂ ಆ ಸುದ್ದಿ ಬೀಳುತ್ತೆ. ಆ ಯುವಕ ಯಾರು ಅಲ್ಲ, ಈ ಫಿರೋಜ್ ಗಾಂಧಿನೇ. ನೆಹರು ತನ್ನ ಆಪ್ತರೊಂದಿಗೆ ಹೇಳಿ, ಏನು ವಿಚಾರಿಸಿ ವಿಚಾರವನ್ನ ಈ ರೀತಿಯಾಗಿ ಹೇಳ್ತಿದ್ದಾರಲ್ಲ ಅಂತ ಹೇಳಿದಾಗ ಅವರು ವಿಚಾರಿಸ್ತಾರೆ. ಆಗ ಅವರೆಲ್ಲ ವಿಚಾರಿಸಿ ಬಂದು ಹೇಳಿದ್ದು ಆ ರೀತಿ ಏನಿಲ್ಲ, ಅವರು ಹೋರಾಟದಲ್ಲಿ ಜೊತೆಯಲ್ಲಿ ಓಡಾಡ್ತಿದ್ದಾರೆ ಅಷ್ಟೇ ಅನ್ನುವಂತಹ ಸುದ್ದಿಗಳು ಬರ್ತವೆ. ಆ ಸಂದರ್ಭದಲ್ಲಿಯೇ ಪ್ರಿಯದರ್ಶಿನಿ ಇಂದಿರಾ ಗಾಂಧಿ, ಆಗ ಪ್ರಿಯದರ್ಶಿನಿ ಏನಾಗಿದ್ರು, ಅವರು ಪ್ರೀತಿಗೆ ಬೀಳ್ತಾರೆ ಫಿರೋಜ್ ಗಾಂಧಿ ಪ್ರೀತಿಯಲ್ಲಿ. ಈ ನಡುವೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಗಾಂಧಿ ಅವರ ಸಮರ್ಪಣೆ ಹೋರಾಟಗಳಿಂದ ಪ್ರಭಾವಿತರಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿದ್ದಂತಹ ಫಿರೋಜ್ ಗಾಂಧಿ ತಮ್ಮ ಹೆಸರನ್ನ ಗಾಂಧಿಯ ಹೆಸರಿಗೆ ಬದಲಾಯಿಸಿಕೊಳ್ತಾರೆ, ಗಾಂಧಿಯ ಮೇಲಿನ ಗೌರವಕ್ಕೆ. ಇದನ್ನೂ ಸಹ ಕು ಕುಹುಕ ಆಡೋರು ಇರ್ತಾರೆ ಈ ಅಯೋಗ್ಯ ಜನ, ಒಂದಷ್ಟು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಹುಟ್ಟಿರೋರು. ಅವರಿಗೆ ಒಂದೆರಡು ಉದಾಹರಣೆಗಳನ್ನು ಕೊಡ್ತೀನಿ. ತಮಿಳುನಾಡಿನಲ್ಲಿ ಒಬ್ಬರು ಮಂತ್ರಿನೇ ಇದ್ರು, ಗಾ ನೆಹರು ಅಂತ ಅವರ ಹೆಸರು. ಗಾಂಧಿ ಅನ್ನುವರು ಸುಮಾರು ಜನ ದೇಶದಲ್ಲಿದ್ದಾರೆ. ಅವರ ಸರ್ನೇಮ್ ಗಾಂಧಿ ಅಲ್ಲ, ಅವರ ತಂದೆನೋ ತಾತನೋ ಗಾಂಧಿಯ ಮೇಲಿನ ಪ್ರೀತಿಗೆ, ಅಭಿಮಾನಕ್ಕೆ ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಗಾಂಧಿ ಅನ್ನೋ ಹೆಸರಿಟ್ಟಿರ್ತಾರೆ. ನೆಹರು ಅಂತ ಒಬ್ಬರು ಮಿನಿಸ್ಟ್ರೇ ಇದ್ರು ತಮಿಳುನಾಡಿನಲ್ಲಿ. ಅವರ ತಂದೆ ಜವಾಹರ್ಲಾಲ್ ನೆಹರು ಅವರಿಂದ ಪ್ರಭಾವಿತರಾಗಿ ಪ್ರೇರಣೆಯಾಗಿ ನೆಹರು ಹೆಸರಿಟ್ಟಿದ್ರು. ಈಗ ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್, ಕರುಣಾನಿಧಿ ಅವರ ಮಗ ಸ್ಟಾಲಿನ್ ಹೆಸರು ಬಂದಿದ್ದು ಕರುಣಾನಿಧಿ ಇಟ್ಟಿದ್ದು ರಷ್ಯಾದ ಕ್ರಾಂತಿಕಾರಿ ಸ್ಟಾಲಿನಿಂದ ಪ್ರಭಾವಿತರಾಗಿ. ಹೀಗೆ ಒಬ್ಬರಿಂದ ಪ್ರಭಾವಿತರಾಗಿ ಅವರ ಹೆಸರುಗಳನ್ನು ತಮ್ಮ ಮಕ್ಕಳಿಗೆ ಇಡೋದು ಅಥವಾ ತಾವೇ ಇಟ್ಕೊಳ್ಳುವಂತಹದ್ದು ಮೊದಲಿನಿಂದಲೂ ಇದೆ, ಈಗಲೂ ಇದೆ. ಸಿನಿಮಾ ನಟರ ಹೆಸರುಗಳನ್ನೇ ಇಟ್ಕೊಳ್ತಾರೆ ಈಗ ಅಥವಾ ಇಡ್ತಾರೆ. ಅದೇ ರೀತಿ ಗಾಂಧಿ ಅಂತಹ ವ್ಯಕ್ತಿತ್ವದಿಂದ ಪ್ರಭಾವಿತರಾಗಿ ಫಿರೋಜ್ ಗಾಂಧಿ ಫಿರೋಜ್ ಗಾಂಧಿ ಅಂತ ಹೆಸರನ್ನು ಬದಲಾಯಿಸ್ಕೊಳ್ತಾರೆ. ಒಂದು ಅಕ್ಷರವನ್ನು ಮಾತ್ರ ಬದಲಾಯಿಸ್ಕೊಳ್ತಾರೆ. Feroze Gandhi spelling G H A N D Y ಇದ್ದಿದ್ದು G H A N D I ಆಗತ್ತೆ, ಅಷ್ಟೇ ವ್ಯತ್ಯಾಸ. ಗಾಂಧಿಯಿಂದ ಪ್ರಭಾವಿತನಾಗಿದ್ದೇನೆ ಅಂತ ಗಾಂಧಿ ಅಂತ ಹೆಸರು ಇಟ್ಕೊಳ್ತಾರೆ. ಗಾಂಧಿ ಫಿರೋಜ್ ಗಾಂಧಿ ಫಿರೋಜ್ ಗಾಂಧಿ ಆಗ್ತಾರೆ. ಆ ನಂತರ ಇಂದಿರಾ ಗಾಂಧಿ ಅವರನ್ನು ಮದುವೆ ಆಗಬೇಕು ಅನ್ನುವಂತಹ ಸನ್ನಿವೇಶ ಬಂದಾಗ ನೆಹರು ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸೋದಿಲ್ಲ. ಯಾಕಂದ್ರೆ ಇವರು ಪಾರ್ಸಿ ಧರ್ಮಕ್ಕೆ ಸೇರಿದವರಲ್ವಾ, ಹಾಗಾಗಿ ಪಾರ್ಸಿ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಇಸ್ಲಾಂಗೂ ಮುಸ್ಲಿಮರಿಗೂ ಅದು ಸಂಬಂಧನೇ ಇಲ್ಲ. ವಾಟ್ಸಪ್ ಯೂನಿವರ್ಸಿಟಿಯಿಂದ ಹೊರಗೆ ಬನ್ನಿ, ಅವರು ಮುಸ್ಲಿಂ ಅಲ್ಲ. ಮದುವೆ ಆಗ ಆಗಲೇಬೇಕು ಅಂತ ಅವರಿಬ್ಬರು ನಿರ್ಧಾರ ಮಾಡಿರ್ತಾರೆ. ನೆಹರು ವಿರೋಧ ಇರುತ್ತೆ. ವಿರೋಧದ ನಡುವೆನೂ ಇಂದಿರಾ ಗಾಂಧಿ ತುಂಬ ಪ್ರೀತಿ ಮಾಡ್ತಿರ್ತಾರೆ. ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದಾಗ ನೆಹರು ಓಕೆ ಮದುವೆ ಆಗಿ ಏನೋ ಮಾಡ್ಕೊಳ್ಳಿ, ನನಗೆ ಗೊತ್ತಿಲ್ಲ ಅಂತ ಬಿಟ್ಬಿಡ್ತಾರೆ. ಅವ್ರೇನು ಹೆಚ್ಚಿಗೆ ಇದು ಮಾಡೋಕ್ಕಾಗೋದಿಲ್ಲ, ಮಾಡೋದು ಹೋಗೋದು ಇಲ್ಲ. ಆ ನಂತರ ಫಿರೋಜ್ ಗಾಂಧಿ ಅವರ ನಿಜವಾದ ವ್ಯಕ್ತಿತ್ವ ಹೊರಗೆ ಬರೋದೇನೆ, ನೆಹರು ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೆ ಒಂದು ಹಗರಣ ನಡೆಯುತ್ತೆ, ಶೇರ್ ಮಾರ್ಕೆಟ್ ಹಗರಣ. ಆ ಸಂದರ್ಭದಲ್ಲಿ ಆ ಹಗರಣವನ್ನು ಕಾಂಗ್ರೆಸ್ ಎಂ ಪಿ ಆಗಿದ್ರು ಸಹ, ರಾಯ್ಬರೇಲಿಯಿಂದ ಎಂ ಪಿ ಎಂ ಪಿ ಆಗಿದ್ರು ಸಹ ಫಿರೋಜ್ ಗಾಂಧಿ ತೀವ್ರವಾಗಿ ನೆಹರು ಸರ್ಕಾರವನ್ನು ಟೀಕೆ ಮಾಡ್ತಾರೆ, ದಾಳಿ ಮಾಡ್ತಾರೆ. ಸಂಸತ್ತಿನಲ್ಲಿ, ಸಂಸತ್ತಿನ ಒಳಗೂ ಹೊರಗೂ ಗಲಾಟೆಗಳನ್ನು ಮಾಡ್ತಾರೆ. ಎಷ್ಟು ತೀವ್ರವಾಗಿರುತ್ತೆ ಅವರ ದಾಳಿ ಅಂದರೆ ನೆಹರುನ ನಡುಗ್ ಹೋಗ್ಬಿಡ್ತಾರೆ, ನನ್ನ ಅಳಿಯನಿಂದಾನೇ ನನಗೆ ಇಷ್ಟೊಂದು ದೊಡ್ಡ ವಿರೋಧ ಬರ್ತಿದೆಯಲ್ಲ ಅಂತ. ಆಗ ಕಾಂಗ್ರೆಸ್ನ ಹಿರಿಯ ನಾಯಕರು ಹೇಳ್ತಾ ಇದ್ದಾರೆ, ಹೇಳ್ತಾರೆ ವಿರೋಧ ಪಕ್ಷದವರೇ ಸೈಲೆಂಟ್ ಆಗಿದ್ರು, ನಿಮ್ಮ ಅಳಿಯ ಸುಮ್ಮನಿಲ್ವಲ್ರಿ ಅಂತ. ಆ ಮಟ್ಟಕ್ಕೆ ಫಿರೋಜ್ ಗಾಂಧಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ಶುರು ಮಾಡ್ತಾರೆ. ಹೇಳಿಕೆಗಳನ್ನು ಕೊಟ್ಟ ಕೊಡೋಕೆ ಶುರು ಮಾಡಿದಾಗ ಇಡೀ ದೇಶದಲ್ಲಿ ಚರ್ಚೆ ಆಗುತ್ತೆ. ಆಗ ನೆಹರು ಅವರ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಂತಹ ಟಿ ಟಿ ಕೃಷ್ಣಮಾಚಾರಿ ರಾಜೀನಾಮೆ ಕೊಡಬೇಕಾಗತ್ತೆ ಆ ಹಗರಣ ಹೊರಗೆ ಬಂದಿದ್ದಕ್ಕೆ ಮತ್ತು ಫಿರೋಜ್ ಗಾಂಧಿಯ ದಾಳಿಗೆ ಹೆದರಿ. ಹೀಗಿರಬೇಕಾದ್ರೆ ಇಂದಿರಾ ಗಾಂಧಿ ಮತ್ತು ಫಿರೋಜ್ ಗಾಂಧಿ ನಡುವೆ ಸಹ ಭಿನ್ನಾಭಿಪ್ರಾಯಗಳು ಶುರುವಾಗ್ತವೆ. ಯಾಕೆಂದ್ರೆ ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾದಾಗ ಆಗಿದ್ದಾಗ ಕೇರಳದಲ್ಲಿದ್ದಂತಹ ಕಮ್ಯುನಿಸ್ಟ್ ಸರ್ಕಾರವನ್ನ ಉರುಳಿಸ್ಬಿಡ್ತಾರೆ. ಅದು ಪ್ರಜಾ ಪ್ರಜಾಪ್ರಭುತ್ವದ ವಿರುದ್ಧ ನಡೆದಂತಹ ಕೃತ್ಯ ಅನ್ನೋದು ಫಿರೋಜ್ ಗಾಂಧಿ ಆರೋಪ ಆಗಿರುತ್ತೆ. ಮೊದಲ ಬಾರಿಗೆ ಇಂದಿರಾ ಗಾಂಧಿಯನ್ನ ನಿನ್ನದು ಸರ್ವಾಧಿಕಾರಿ ಮನೋಭಾವ, ಸರ್ವಾಧಿಕಾರಿ ಮನೋಭಾವ ಅಂತ ಟೀಕೆ ಮಾಡ್ತಾರೆ ಫಿರೋಜ್ ಗಾಂಧಿ. ಆಗ ಆ ಸಂದರ್ಭದಿಂದ, ಆ ಸನ್ನಿವೇಶದಿಂದ ಇವರಿಬ್ಬರ ನಡುವೆ, ಇಂದಿರಾ ಗಾಂಧಿ ಮತ್ತು ಫಿರೋಜ್ ಗಾಂಧಿ ನಡುವೆ ಅಂತರಗಳು ಆರಂಭ ಆಗ್ತವೆ.
ಆನಂತರ ನೆಹರು ಅವರ ಮೃತ್ಯು ಆಗುತ್ತೆ. ಶಾಸ್ತ್ರಿ ಅವರು ಕೆಲವು ತಿಂಗಳು ಮಾತ್ರ ಪ್ರಧಾನಿಯಾಗಿರ್ತಾರೆ. ಆನಂತರ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗದ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ದೆಹಲಿಯಲ್ಲೇ ಬ್ಯುಸಿ ಇರ್ತಾರೆ. ಫಿರೋಜ್ ಗಾಂಧಿ ಉತ್ತರ ಪ್ರದೇಶದ ತನ್ನ ಕಾನ್ಸ್ಟಿಟ್ಯೂನ್ಸಿ ರಾಯ್ಬರೇಲಿ ಮತ್ತು ಲಕ್ನೋನಲ್ಲಿ ಬಿಸಿ ಇರ್ತಾರೆ. ಸೊ ಹೀಗಿರಬೇಕಾದ್ರೆ ಅವರಿಬ್ಬರ ನಡುವೆ ಅಂತರಗಳು ಹೆಚ್ಚಾದಾಗ ಫಿರೋಜ್ ಗಾಂಧಿ ಕೆಲವು ಮಹಿಳೆಯರ ಜೊತೆ ತುಂಬ ಕ್ಲೋಸ್ ಆಗಿದ್ದಾರೆ, ದಿನ ಬೆಳಗಾದರೆ ಮಹಿಳೆಯರ ಜೊತೆಲೇ ಓಡಾಡ್ತಿರ್ತಾರೆ ಅನ್ನುವಂತಹ ಸುದ್ದಿಗಳು ಇಂದಿರಾ ಗಾಂಧಿಗೂ ಬರ್ತವೆ, ಪತ್ರಿಕೆಗಳು ಪ್ರಕಟ ಮಾಡ್ತವೆ, ರೇಡಿಯೋ ಸುದ್ದಿಗಳಲ್ಲೂ ಅದೇ ಬರೋಕ್ಕೆ ಶುರುವಾಗುತ್ತೆ. ಫಿರೋಜ್ ಗಾಂಧಿ ಬಹಳ ಮಹಿಳೆಯರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿಗಳು ಬರ್ತವೆ. ಇಂದಿರಾ ಗಾಂಧಿ ಅದರ ಬಗ್ಗೆ ತನ್ನದೇ ಆದಂತಹ ಮೂಲಗಳ ರೂಪ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ಯಾವುದೂ ಕೂಡ ಖಚಿತತೆ ಸಿಗೋದಿಲ್ಲ. ಈ ವ್ಯಕ್ತಿ ನಿಜವಾಗ್ಲೂ ಸಹ ಯಾರ ಜೊತೆ ಆದರೂ ಸಂಬಂಧದಲ್ಲಿದ್ದಾರೆ ಅಥವಾ ಮಲ್ಟಿಪಲ್ ವುಮೆನ್ ಜೊತೆಯಲ್ಲಿ ಎಂಜಾಯ್ ಮಾಡ್ತಿದ್ದಾರ, ಯಾವುದಕ್ಕೂ ಸಿಗೋದಿಲ್ಲ. ಅದು ನಿಜನಾ ಸುಳ್ಳು ಇವತ್ತಿಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇವತ್ತಿಗೂ ಇಲ್ಲ. ಆದರೆ ಅವರು ಮಹಿಳೆಯರ ಜೊತೆ ತುಂಬ ಸಲುಗೆಯಿಂದ ಇರ್ತಿದ್ರು ಅನ್ನೋದು ಮಾತ್ರ ಸತ್ಯ. ಆದರೆ ಅದೇ ನಿಟ್ಟಿನಲ್ಲಿ ಅಷ್ಟೇ ಕೆಲಸಗಳನ್ನು ಸಹ ಮಾಡ್ಕೊಳ್ತಿದ್ರು. ಅವರು ಕಟ್ಟಿದ್ದೇನೆ the national Herald ಮತ್ತು the Navajivan ಅನ್ನುವಂತಹ ಪತ್ರಿಕೆಗಳು. ಇವತ್ತೇನು ರಾಹುಲ್ ಗಾಂಧಿಯವರ ಆಸ್ತಿಯಾಗಿ ಪನ ಇದೆಯೋ ದೊಡ್ಡ ಮಟ್ಟದಲ್ಲಿ, ಅದು ಈಗ ಒಂದು ವಿವಾದನೂ ಆಗಿದೆ. ಸಿ ಬಿ ಐ ಎನ್ಕ್ವೈರಿಗಳು ನಡೀತಾ ಇದೆ. ರಾಹುಲ್ ಗಾಂಧಿ ಜ ಜಾಮೀನಲ್ಲಿದ್ದಾರೆ. ಅದರ ವಿಚಾರವಾಗಿ ಆ the national Herald ಮತ್ತು the Navajivan ಅನ್ನುವಂತಹ ಪತ್ರಿಕೆಗಳನ್ನು ಇವರೇ ಆರಂಭಿಸಿದ್ದು, ಫಿರೋಜ್ ಗಾಂಧಿನೇ. ಸೊ ಈ ಈ ಎಲ್ಲದರ ನಡುವೆ ದಿಢೀರಂತ ತನ್ನ ನಲವತ್ತ ಏಳನೇ ವಯಸ್ಸಿನಲ್ಲಿ ಫಿರೋಜ್ ಗಾಂಧಿ ಅವರು ಹೃದಯಾಘಾತಕ್ಕೆ ಬಲಿಯಾಗ್ತಾರೆ. ಅದು ಸೆಪ್ಟೆಂಬರ್ ಎಂಟು ಸಾವಿರದ ಒಂಬೈನೂರ ಅರವತ್ತು. ದೆಹಲಿಯಲ್ಲಿದ್ದಂತಹ ಇಂದಿರಾ ಗಾಂಧಿ ಅವರಿಗೆ ಆ ಹಿಂದಿನ ದಿನ ಏಳನೇ ತಾರೀಕು ಸೆಪ್ಟೆಂಬರ್ ಏಳು ಸಾವಿರದ ಒಂಬೈನೂರ ಅರವತ್ತಕ್ಕೆ ಸುದ್ದಿ ಬರುತ್ತೆ, ನಿಮ್ಮ ಗಂಡನಿಗೆ ಹಾರ್ಟ್ ಅಟ್ಯಾಕ್ ಎರಡನೇ ಬಾರಿಗೆ ಆಗಿದೆ. ಈ ಮೊದಲೇ ಒಂದ್ಸಲ ಆಗಿರುತ್ತೆ, ಎರಡನೇ ಬಾರಿಗೆ ಆಗಿದೆ ಅಂತ ಇಂದಿರಾ ಗಾಂಧಿ ಓಡ್ ಬರ್ತಾರೆ. ಬಂದಿದ್ದ ಮಾರನೇ ದಿನನೇ ಫಿರೋಜ್ ಗಾಂಧಿ ಅವರು ಕಣ್ಣು ಮುಚ್ಚುತ್ತಾರೆ, ಕೊನೆ ಹೆಸರು ಎಳೀತಾರೆ. ಆ ಸಂದರ್ಭದಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನ ಹಿಂದೂ ರೀತಿ ರಿವಾಜುಗಳ ರೀತಿಯಲ್ಲೇ ಮಾಡ್ತಾರೆ. ಯಾಕೆ ಅಂದರೆ ಅದು ಸ್ವತಃ ಫಿರೋಜ್ ಗಾಂಧಿ ಅವರದ್ದೇ ಇಚ್ಛೆ ಆಗಿತ್ತು. ಅವರಿಗೆ ಮೊದಲ ಬಾರಿಗೆ ಹಾರ್ಟ್ ಅಟ್ಯಾಕ್ ಆದಾಗ, ಹೃದಯಾಘಾತ ಆದಾಗಲೇ ಹೇಳ್ಕೊಂಡಿರ್ತಾರೆ, ನಾನು ಸತ್ತು ಹೋದರೆ ನನ್ನನ್ನು ಪಾರ್ಸಿ ಸಂಪ್ರದಾಯದ ಪ್ರಕಾರ ಅಂತ್ಯ ಸಂಸ್ಕಾರ ಮಾಡಬೇಡಿ, ನನಗದು ಭಯ ಇದೆ, ಅದು ಇಷ್ಟನೂ ಇಲ್ಲ, ನನ್ನನ್ನು ಹಿಂದೂ ರೀತಿ ರಿವಾಜುಗಳಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಅಂತ. ಏನು ಪಾರ್ಸಿಗಳ ಅಂತ್ಯ ಸಂಸ್ಕಾರ ನಿಮಗೆ ಗೊತ್ತಿರಬಹುದೇನೋ? ಟವರ್ ಆಫ್ ಪೀಸ್ ಅಂತಿರುತ್ತೆ, ದೊಡ್ಡ ಗೋಪುರ. ಆ ಗೋಪುರದ ಮೇಲೆ ಮೃತದೇಹವನ್ನು ಬೆತ್ತಲೆಯಾಗಿ ಮಲಗಿಸ್ಬಿಡ್ತಾರೆ. ಹದ್ದುಗಳು ಬಂದು ಎಲ್ಲವನ್ನು ತಿಂದು ಮುಗಿಸ್ಬೇಕು. ಆ ರೀತಿ ಅವರ ಅಂತ್ಯ ಸಂಸ್ಕಾರ ಆಗೋದು. ಅವರು ಬೆಂಕಿಗೂ ಹಾಕಲ್ಲ, ಭೂಮಿಯೊಳಗೂ ಹೂತಾಕಲ್ಲ. ಪಾರ್ಸಿಗಳ ಸಂಪ್ರದಾಯ ಇರೋದೇ ಹಾಗೆ.
ಇರೋದೇ ಹಾಗೆ. ಅದು ಅವರಿಗೆ ಇಷ್ಟ ಇರಲಿಲ್ಲ ಆ ರೀತಿ ಅಂತ್ಯ ಸಂಸ್ಕಾರ ಆಗೋದು. ಸೊ ಹಿಂದೂ ಸಂಪ್ರದಾಯದಂತೆ ಮಾಡಿ ಅಂದಾಗ ಇಂದಿರಾ ಗಾಂಧಿ ಅದೇ ಪ್ರಕಾರ ಮಾಡ್ತಾರೆ. ಜೊತೆಗೆ ಒಂದಷ್ಟು ಪಾರ್ಸಿ ಪ್ರವಚನಗಳನ್ನು ಸಹ ಏರ್ಪಡಿಸಿ ಅಲ್ಲಿ ಮಾಡ್ತಾರೆ. ಇದರ ನಡುವೆ ಫಿರೋಜ್ ಗಾಂಧಿಯವರ ಮೃತ್ಯುವಿನ ನಂತರ ಒಂದು ಇಂಟರ್ವ್ಯೂನಲ್ಲಿ ಇಂದಿರಾ ಗಾಂಧಿಯವರನ್ನು ಮಾತಾಡಿಸಿದಾಗ ಎಲ್ಲರೂ ಅಂದ್ಕೊಂಡಿರ್ತಾರೆ ಇಂದಿರಾ ಗಾಂಧಿಗೆ ಫಿರೋಜ್ ಗಾಂಧಿನ ಕಂಡ್ರೆ ಆಗೋದಿಲ್ಲ, ಹಾಗಾಗಿ ದೂರ ಬದುಕ್ತಿದ್ರು, ಮಕ್ಕಳನ್ನು ಸಹ ಅವರ ಚಿಂತನೆಗಳಿಂದ ಅವರ ಸಂಪರ್ಕದಿಂದ ದೂರ ಇಟ್ಟಿದ್ರು ಅಂತೆಲ್ಲ. ಆದರೆ ಇಂದಿರಾ ಗಾಂಧಿ ಅವತ್ತು ಹೇಳ್ತಾರೆ, ನನ್ನ ಜೀವನದ ಅತ್ಯಂತ ಕಹಿ ಘಟನೆ ಅಥವಾ ಕಹಿ ಸಂದರ್ಭ ಅಂದರೆ ಫಿರೋಜ್ ಗಾಂಧಿಯ ಸಾವು. ಅಷ್ಟು ಬೇಗ ಅವರು ನನ್ನನ್ನು ಅಗಲಿ ಹೋಗ್ತಾರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಮತ್ತೆ ಒಂದು ಸೆಂಟೆನ್ಸನ್ನು ತುಂಬ ಚೆನ್ನಾಗಿ ಹೇಳ್ತಾರೆ ಇಂದಿರಾ ಗಾಂಧಿ, ಫಿರೋಜ್ ಗಾಂಧಿನ ಕಂಡ್ರೆ ನನಗೆ ಇಷ್ಟ ಇರಲಿಲ್ಲ, ಆದರೆ ಬಹಳ ಪ್ರೀತಿ ಇತ್ತು. ಅವರು ನನ್ನ ನಿಲುವುಗಳನ್ನು ವಿರೋಧಿಸ್ತಾರೆ, ನನ್ನ ಸಿದ್ಧಾಂತವನ್ನು ವಿರೋಧಿಸ್ತಾರೆ ಅನ್ನುವಂತಹ ಅದಕ್ಕೆ ನಮ್ಮ ನಡುವೆ ಭಿನ್ನಾಭಿಪ್ರಾಯ ಇತ್ತು. ನಾನು ಅವರನ್ನು ಇಷ್ಟಪಡ್ತಿರ್ಲಿಲ್ಲ, ಆದರೆ ಪ್ರೀತಿಯಂತೂ ಬಹಳ ಮಾಡ್ತಿದ್ದೆ. ಅವರನ್ನು ಕಳ್ಕೊಂಡ ಕ್ಷಣ ನನ್ನ ತಂದೆ ತಾಯಿಯನ್ನು ಕಳ್ಕೊಂಡ ಕ್ಷಣಕ್ಕಿಂತಲೂ ಕಹಿಯಾದ ಕ್ಷಣ ಅದು. ನಾನು ಅವರಷ್ಟು ಬೇಗ ನಾನು ಅವರನ್ನು ಕಳ್ಕೊಳ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಅನ್ನುವಂತಹ ಮಾತನ್ನು ಹೇಳುವ ಮೂಲಕ ಇಂದಿರಾ ಗಾಂಧಿ ಗಂಡನ ಬಗ್ಗೆ, ಫಿರೋಜ್ ಗಾಂಧಿಯ ಬಗ್ಗೆ ಇದ್ದಂತಹ ತಮ್ಮ ಮನದಾಳದ ಮಾತುಗಳನ್ನು ಆ ಇಂಟರ್ವ್ಯೂನಲ್ಲಿ, ಫಾರಿನ್ ಚಾನೆಲ್ಗೆ ಕೊಟ್ಟಂತಹ ಇಂಟರ್ವ್ಯೂನಲ್ಲಿ ಬಿಚ್ಚಿ ಮನಬಿಚ್ಚಿ ಮಾತಾಡಿದ್ದಾರೆ. ಇನ್ನು ಇಂದಿರಾ ಗಾಂಧಿ ಮತ್ತು ಫಿರೋಜ್ ಗಾಂಧಿಯವರು ದೂರ ದೂರ ಇದ್ದಿದ್ದರಿಂದ, ಮಕ್ಕಳು ಇಂದಿರಾ ಗಾಂಧಿ ಜೊತೆಯಲ್ಲಿ ಇದ್ದಿದ್ದರಿಂದ, ರಾಜೀವ್ ಗಾಂಧಿ ಮತ್ತು ಸಂಜಯ್ ಗಾಂಧಿ ತಂದೆಯ ಸಮೀಪ ಸಾಮೀಪ್ಯ ಅವರಿಗೆ ಕಡಿಮೆ ಇದ್ದಿದ್ದರಿಂದ ತಂದೆಯ ಮೇಲಿನ ಒಲವು ಅವರಿಗೆ ಕಡಿಮೆ ಇರುತ್ತೆ, ತುಂಬ ಕಡಿಮೆ ಇರುತ್ತೆ. ಆವಾಗವಾಗ ರಾಜೀವ್ ಗಾಂಧಿ ನೆನೆಸ್ ನೆನಪಿಸ್ಕೊಳ್ತಿದ್ರು ತಮ್ಮ ಭಾಷಣಗಳಲ್ಲಿ ತಮ್ಮ ತಂದೆಯ ಬಗ್ಗೆ, ಹಂಗೆ ಮಾಡ್ತಿದ್ರು ಹಿಂಗೆ ಮಾಡ್ತಿದ್ರು, ಓದೋ ವಿಚಾರದಲ್ಲಿ ತುಂಬ ಗಂಭೀರವಾಗಿದ್ದರು, ನಮಗೆ ಯಾವುದೇ ರೀತಿಯ ಆಟಿಕೆಗಳನ್ನು ಕೊಡಿಸ್ತಾ ಇರಲಿಲ್ಲ, ಯಾವಾಗಲೂ ಗಂಭೀರವಾಗಿ ಸೈನ್ಸ್ ಓದಿ ಸೈನ್ಸ್ ಓದಿ ಅಂತ ಹೇಳೋರು. ಅಷ್ಟು ನೆನಪುಗಳನ್ನು ಇಟ್ಕೊಂಡಿದ್ರು ಅವರು. ಅವರು ಫಿರೋಜ್ ಗಾಂಧಿ ಸತ್ತು ಹೋದಾಗ ರಾಜೀವ್ ಗಾಂಧಿಗೆ ಕೇವಲ ಹದಿನಾರು ವರ್ಷ ಅಷ್ಟೆ. ರಾಜೀವ್ ಗಾಂಧಿ ಸತ್ತಾಗ ರಾಹುಲ್ ಗಾಂಧಿಗೂ ಹದಿನಾರು ವರ್ಷ. ಅದನ್ನು ಟ್ಯಾಲಿ ಮಾಡ್ಕೋಬೋದು ನೀವು. ಸೊ ಆ ಆ ರೀತಿಯಾಗಿ ತಂದೆಯ ಬಗ್ಗೆ ಅವರಿಗೆ ಹೆಚ್ಚು ಪ್ರೀತಿ, ಒಲವು ಅಥವಾ ಒಂದು ರೀತಿಯಾದಂತಹ ಅಟ್ಯಾಚ್ಮೆಂಟ್ ಇರಲಿಲ್ಲ. ಸೊ ಫಿರೋಜ್ ಗಾಂಧಿಯನ್ನು ರಾಹುಲ್ ಗಾಂಧಿ ಆಗಲಿ ಸಂಜಯ್ ಗಾಂಧಿ ಆಗಲಿ ದೊಡ್ಡ ಮಟ್ಟದಲ್ಲಿ ಬಿಂಬಿಸುವಂತಹ ಪ್ರಯತ್ನವನ್ನು ಎಲ್ಲೂ ಮಾಡಲಿಲ್ಲ, ಎಲ್ಲೂ ಮಾಡಲಿಲ್ಲ. ಅದೇ ರೀತಿಯಾಗಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ, ಆ ಕಡೆ ಮೇನಕಾ ಗಾಂಧಿ, ಸಂಜಯ್ ಸಂಜಯ್ ಗಾಂಧಿ ಮಗ, ಅವರು ಯಾರೂ ಸಹ ಫಿರೋಜ್ ಗಾಂಧಿಯನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ಳುವಂತಹ ಅಥವಾ ಅವರ ಬಗ್ಗೆ ಏನೋ ಕಾರ್ಯಕ್ರಮಗಳು ಯಾವ ಕೆಲಸನೂ ಮಾಡಿಲ್ಲ. ಯಾವತ್ತೋ ಒಂದಿನ ಅವರ ಸಮಾಧಿ ಹತ್ರ ಹೋಗಿ ಕೈ ಮುಗಿದು ಬರೋದು ಬಿಟ್ಟರೆ ಬೇರೆ ಏನನ್ನು ಮಾಡಲ್ಲ, ಏನನ್ನು ಮಾಡಲ್ಲ. ಅದೇ ದೊಡ್ಡ ಅಸ್ತ್ರವಾಗಿ ಬಿ ಜೆ ಪಿಗೆ ಸಿಕ್ಕಿರೋದು.
ಬಿ ಜೆ ಪಿ, ನಾನು ಆರಂಭದಲ್ಲಿ ಹೇಳಿದೆ ಫಿರೋಜ್ ಗಾಂಧಿ ಎಂಥ ವ್ಯಕ್ತಿತ್ವ ಅನ್ನೋದನ್ನು. ಗಾಂಧಿ ಒಮ್ಮೆ ಒಂದ್ಸಲ ಹೇಳ್ತಾರೆ, ಫಿರೋಜ್ ಗಾಂಧಿ ಅಂತಹ ಏಳು ಜನ ನನ್ನ ಜೊತೆಯಲ್ಲಿದ್ದರೆ ಚಿಟಿಕೆ ಹೊಡೆಯೋದ್ರಲ್ಲಿ ಬ್ರಿಟಿಷರಿಂದ ಭಾರತವನ್ನು ಬಿಡಿಸ್ಕೊಂಡ್ಬಿಡ್ತೀನಿ ಅಂಥ ಚತುರ ಹುಡುಗ, ತುಂಬ ಎನರ್ಜೆಟಿಕ್ ಯಂಗ್ ಮ್ಯಾನ್, ಅಂಥ ಒಬ್ಬ ವ್ಯಕ್ತಿ ನನಗೆ ಬೇಕು ಅಂತವರು ಅಂತ ಗಾಂಧಿ ಜೊತೆಯಲ್ಲಿ ತುಂಬ ಕ್ಲೋಸ್ ಆಗಿರ್ತಾರೆ. ಆ ಕಾರಣಕ್ಕೇ ಗಾಂಧಿ ಹೆಸರನ್ನ ಫಿರೋಜ್ ಇಟ್ಕೊಳ್ಳೋದು, ಗಾಂಧಿಯಿಂದ ಗಾಂಧಿ ಆಗೋದು. ಸೊ ಇದೆಲ್ಲವೂ ಸಹ ಮುಚ್ಚಿಡಲಾದಂತಹ ಸತ್ಯಗಳು, ಯಾವುದೂ ಇದಿಲ್ಲ. ಆದರೆ ಅದನ್ನು ಡಿಫೆಂಡ್ ಮಾಡಬೇಕಾದಂಥವರು ಸಹ ಕಾಂಗ್ರೆಸ್ನವರು. ಅವರು ಯಾವತ್ತೂ ಸಹ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿಲ್ಲ. ಆ ಕಾರಣಕ್ಕೆ ಅವರು ಸಹ ಒಂದಷ್ಟು ಅದನ್ನು ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ ಅನ್ನೋ ಮಟ್ಟಕ್ಕೆ ಬಿಟ್ಬಿಟ್ಟಿದ್ದಾರೆ. ಅವ್ರ ಬಗ್ಗೆ ಇಲ್ಲ ಸಲ್ಲದ ಕೆಟ್ಟ ಕೆಟ್ಟದಂತಹ ಕಮೆಂಟ್ಗಳನ್ನು ಹಾಕ್ಕೊಂಡು ಮುಸ್ಲಿಂ ಅಂತ ಹೇಳುವಂತಹದ್ದು, ಗಾಂಧಿ ಹೆಸರು ಇಲ್ಲವೇ ಇಲ್ಲ ಅನ್ನುವಂಥದ್ದು, ಈ ಎಲ್ಲವನ್ನು ಸಹ ಕಟ್ಟು ಕತೆಗಳನ್ನು ಸಾಕಷ್ಟು ಈ ವ್ಯಕ್ತಿಯ ಕುರಿತಾಗಿ, ಫಿರೋಜ್ ಗಾಂಧಿಯ ಕುರಿತಾಗಿ, ಫಿರೋಜ್ ಗಾಂಧಿ ಫಿರೋಜ್ ಗಾಂಧಿ ಫಿರೋಜ್ ಗಾಂಧಿ ಕುರಿತಾಗಿ ಎಲ್ಲರೂ ಮಾಡ್ತಿರ್ತಾರೆ. ಆ ಮಾಡುವ ಆರೋಪಗಳನ್ನು ಮಾಡ್ತಿರುವವರು ಎಷ್ಟು ಕ್ರೂರಿಗಳೋ, ಎಷ್ಟು ಧರ್ಮಾಂಧರೋ, ಎಷ್ಟು ಕುತಂತ್ರ ಬುದ್ಧಿ ಹೊಂದಿರುವವರೋ. ಆ ಫಿರೋಜ್ ಗಾಂಧಿಯಂತಹ ತನ್ನ ಮಾವನೇ ಪ್ರಧಾನಿಯಾಗಿದ್ದರೂ ಅವ್ಯವಹಾರದ ವಿಚಾರದಲ್ಲಿ, ಹಗರಣದ ವಿಚಾರದಲ್ಲಿ ಅಷ್ಟು ದೊಡ್ಡ ಹೋರಾಟ ಮಾಡಿದ ವ್ಯಕ್ತಿಯನ್ನ, ಹೆಂಡತಿಯಾಗಿದ್ದರೂ ಸಹ ಒಂದು ಸರ್ಕಾರವನ್ನು ಉರುಳಿಸಿದಾಗ ಸರ್ವಾಧಿಕಾರಿ ನೀನು ಅಂತ ಹೇಳಿದಂತಹ ವ್ಯಕ್ತಿಯನ್ನ ಡಿಫೆಂಡ್ ಮಾಡಿಕೊಳ್ಳುವ ಗೋಜಿಗೆ ಹೋಗದೇ ಇರೋ ಕಾಂಗ್ರೆಸ್ಸು ಸಹ ಅಪರಾಧಿನೇ, ಕಾಂಗ್ರೆಸ್ಸು ಸಹ ಅಪರಾಧಿನೇ, ರಾಹುಲ್ ಗಾಂಧಿಯು ಸಹ ಅಪರಾಧಿನೇ. ಫಿರೋಜ್ ಗಾಂಧಿ ವಿಚಾರಕ್ಕೆ ಬಂದಾಗ ಯಾರು ಡಿಫೆಂಡ್ ಮಾಡ್ಕೊಳ್ಳಲ್ಲ, ಯಾರು ಡಿಫೆಂಡ್ ಮಾಡ್ಕೊಳ್ಳಲ್ಲ. ಆ ಮನುಷ್ಯ ಇದ್ದರು, ತಮ್ಮ ಕೈಲಾದಷ್ಟು ಮಾಡಿದ್ರು, ಖಡಕ್ಕಾಗಿ ಬದುಕಿದ್ರು, ಖಡಕ್ಕಾಗಿ ದೂರ ಹೋದರು. ಇದಿಷ್ಟು ಫಿರೋಜ್ ಗಾಂಧಿ ವಿಚಾರವಾಗಿ ಸತ್ಯಾಂಶಗಳು, ಸತ್ಯ ಅಂಶಗಳು. ಅದನ್ನು ಬಿಟ್ಟು ಫಿರೋಜ್ ಗಾಂಧಿ ಮುಸ್ಲಿಂ, ಗಾಂಧಿ ಅನ್ನೋ ಹೆಸರೇ ಇರಲಿಲ್ಲ, ಎಲ್ಲವೂ ಸುಳ್ಳು, ಎಲ್ಲವೂ ಸುಳ್ಳು. ಗಾಂಧಿ ಗಾಂಧಿ ಆಯ್ತು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಅದಕ್ಕೆ ಉದಾಹರಣೆಗಳನ್ನು ಸಹ ನಾನು ವಿವರಿಸಿದ್ದೀನಿ. ಸೊ ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.